ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಒಂದು bolero car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಂತಲೇ ಹಾಕಿರ್ತೀವಿ, ಓಕೆನಾ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ನಂಬರ್ ಆಗಿರುತ್ತೆ. ಈ ನಂಬರ್ಗೆ ಯಾರು ದಯವಿಟ್ಟು ಕಾಲ್ ಮಾಡ್ಕೋಬೇಡಿ ವೀಕ್ಷಕರೇ. ನಿಮ್ಮ ಗಾಡಿ ಏನಾದರೂ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ನೀವು ಕಾಲ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ಮತ್ತು ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಕಡೆಯಿಂದನೇ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಆದಷ್ಟು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ bolero ಗಾಡಿದು ಡೀಟೇಲ್ಸ್ ತೊಗೊಳೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಆಮೇಲೆ ಸ್ಕ್ರೀನ್ ಸಹ ನಂಬರ್ ಬರ್ತಿರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ
ಹಲೋ, ನಮಸ್ಕಾರ ರೀ.
ಸರ್ ನಮಸ್ತೆ, ಒಂದು bolero ಕಳಿಸಿದ್ರಿ,
ಹ್ಞೂ ಸರ.
ಎಷ್ಟು ಮಾಡಲು?
ಎರಡು ಸಾವಿರ ಮಾಡಲ್ ರೀ ಅದು.
ಎರಡು ಸಾವಿರ?
ಹ್ಞೂ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಏಳನೇ ಓನರ್ ರೀ ನಾ ತೊಗೊಂಡಿದ್ದು.
ಏಳು.
ಹ್ಞೂ ರೀ.
ಓಕೆ, ಗಾಡಿ ಮೀಟ್ರ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ ಸರ್.
ಎಷ್ಟು ಓಡಿದೆ?
ಅದು ಎರಡು ಚಿಲ್ಲರೆ ಓಡೈತ್ರಿ.
ಎರಡು ಲಕ್ಷದ ಮೇಲೆ ಓಡಿದೆಯಾ?
ಹ್ಞೂ ರೀ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎರಡು ರನ್ನಿಂಗ್ ಇದಾವಾ?
ಹಾಂ, ಪವರ್ ವಿಂಡೋ ಐತ್ರಿ, ಪವರ್ ಸ್ಟೇರಿಂಗ್ ಐತಿ.
ಹಾಂ.
ಟಯರು ಮುಂದಿನವು ಅರ್ಧ ಅದಾವೆ ರೀ.
ಹಾಂ.
ಮುಂದಿನ ಒಂದು ಹನ್ನೆರಡನೇ ಅದಾವೆ ರೀ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇಲ್ಲ sir.
Okay, F C insurance?
ಹಾಂ, ಎಲ್ಲ ಓಕೆ ಐತ್ರಿ.
ಇನ್ನು ಎಷ್ಟು ದಿನ ಇದಾವೆ?
ಇನ್ಸೂರೆನ್ಸ್ ಮಾಡಿ ಈಗ ಎರಡು ತಿಂಗ್ಳು ಆತು ರೀ ಮಾಡಿಸಿ.
ಹಾಂ ಹಾಂ.
ಎರಡು ಮಾಡಿಸಿ ಎರಡು ತಿಂಗ್ಳು ಆತು ರೀ.
ಎಫ್ ಸಿ ಇನ್ಸೂರೆನ್ಸ್ ಎರಡೂ ಮಾಡಿಸಿದ್ರಾ?
ಹಾಂ, ಎರಡು ಕಡೆ ಮಾಡ್ಸೇನಿ ರೀ. ಪಾರ್ಸಿಂಗ್ ಗೀಸಿಂಗ್ ಎಲ್ಲ ಆಗೈತೆ ರೀ.
ಹಾಂ ಹಾಂ. ಗಾಡಿ ಕಂಡೀಷನ್ ಹೆಂಗಿದೆ ಸರ್ ಮಾಡಲು?
ಗಾಡಿ ಚಲೋ ಐತ್ರಿ.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ರೀ.
ಹಾಂ ಹಾಂ ಹಾಂ. ಈ ಗಾಡಿ ಡೆಂಟು ಸ ಇದು ಟಿಂಕರಿಂಗ್ ಏನಾದರೂ ಇದೆಯಾ?
ಟಿಂಕರ್ ಇಲ್ಲ ರೀ ಸರ್, ಟಚಪ್ ಐತ್ರಿ.
ಹಾಂ.
ಪಾಸಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಲಾಂಬಿ ಗಿಂಬಿ ತುಂಬಿ ಇದು ಮಾಡಿದೇವೆ ರೀ.
ಹಾಂ ಹಾಂ.
ಹಾಂ, ಸ್ವಲ್ಪ ಇದೈತೆ.
ಓಕೆ, ಅಂದರೆ ಈಗ ಒಳಗಡೆ ಎಲ್ಲ ಕ್ಲೀನಾಗಿದೆಯಾ?
ಹಾಂ ಹಾಂ, ಕ್ಲೀನ್ ಐತ್ರಿ.
ಸೀಟ್ ಕವರು ಆ ಥರ ಅರ್ಧೋಗಿರೋದು ಆ ಥರ ಏನಾದರೂ?
ಹಾಂ, ಎಲ್ಲ ಏನು ಏನಿಲ್ಲ ರೀ.
ಏನಿಲ್ಲ?
ಏನಿಲ್ಲ ರೀ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಏನಾದ್ರು ಹಾಕ್ಸಿರಾ?
ಏ ಏನಿಲ್ಲ ಸರ.
ಓಕೆ, ಇನ್ನೂ ಏನೋ ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಏನು, ಅದು ಹೆಂಗಿದೆ ಹಂಗೇನಾ?
ಇದು ಹೆಂಗೈತೆ ಹಿಂಗೆ ಸರ.
ಹಂಗೆ ಇರೋದು?
ಹೌದು ರೀ.
ಓಕೆ, ಗಾಡಿ ಮೇಲೆ ಇನ್ನೇನು ಲೋನ್ ಏನು ಇರೋಲ್ಲ ಹಳೆ ಮಾಡಲು?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ರೀ.
ಹಾಂ ಹಾಂ ಓಕೆ, ಕಂಡೀಷನ್ ಅಂತೂ ಚೆನ್ನಾಗಿದೆಯಲ್ಲ?
ಹ್ಞೂ. ಹಾಂ, ಓಕೆ ಐತ್ರಿ.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ರೀ.
ಓಕೆ, ತಗೊಳ್ಳೋರಿಗೆ ಆರಾಮ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹೌದು ಹೌದು ರೀ.
ಓಕೆ, ಎಲ್ಲಿರೋದು ಗಾಡಿ?
ನವಲಗುಂದ ರೀ.
ಯಾವ ಜಿಲ್ಲೆ?
ಧಾರವಾಡ ಜಿಲ್ಲೆ ರೀ.
ಧಾರವಾಡ ಜಿಲ್ಲೆ.
ಹುಬ್ಳಿಯಿಂದ ಹುಬ್ಳಿಯಿಂದ ಮೂವತ್ತೈದು ಕಿಲೋಮೀಟ್ರ್ ರೀ.
ನವಲ್ಗುಂದ?
ಹ್ಞೂ ರೀ.
ಹಾಂ, ನವಲ್ಗುಂದನಾ ಏನು ಅಲ್ಲೇ ಎಲ್ಲಾದ್ರು ಮತ್ತೆ?
ಏ ನವಲಗುಂದ ಪ್ರಾಪರ್ ರೀ. ಇಲ್ಲಿ ಬಂದು ಫೋನ್ ಮಾಡಿಬಿಟ್ರೆ ನಾನು ಬಸ್ ಸ್ಟ್ಯಾಂಡ್ ಬಂದುಬಿಡ್ತೀನಿ.
ಬಸ್ ಸ್ಟ್ಯಾಂಡ್ಗಾ?
ಹಾಂ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ, ಒಂದು ಐವತ್ತು ಹೇಳ್ತೇನೆ ರೀ.
ಹಾಂ.
ನೋಡಿ, ಹೆಚ್ಚು ಕಡಿಮೆ ಮುಗಿಸ್ತೇನೆ.
ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದೀರಾ, ಬಂದರೆ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಓಕೆ, ಅಂದರೆ ಡಾಕ್ಯುಮೆಂಟ್ಸು ರನ್ನಿಂಗ್ ಇದ್ದಾವೆ, ಗಾಡಿ ಕಂಡೀಷನು ಚೆನ್ನಾಗೈತೆ ಅಂತ ಹೇಳಿದಿರಾ?
ಹಾಂ, ಓಕೆ ಐತ್ರಿ. ಅಲ್ಲೇ ಆರ್ ಸಿ ಬುಕ್ ಕಳ್ಸೇನಿ ಸರ.
ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಕೂಡ ಹಾಂ, ಅದೇ ನಂಬರ್ ರೀ.
ಸರಿ ಸರ್, ಆಯ್ತು.